ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತೆಲ್ಲ ಏನಂದ್ರೆ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ ಎಲ್ಲ ಫ್ಯಾಮಿಲಿ ಜೊತೆ.
ವಿಡಿಯೋ.
ಟ್ರೆಕ್ಕಿಂಗ್ ಎಲ್ಲಪ್ಪ ಅಂತಂದರೆ ರಾಮನಗರ ಬೆಟ್ಟ. ಚೆನ್ನಾಗಿರುತ್ತೆ, ನೋಡ್ತೀನಿ ಬನ್ನಿ, ಎಲ್ಲ ಸೂಪರ್ ಇರುತ್ತೆ. ಹೇಗಿತ್ತಮ್ಮ?
ಸೂಪರ್ ರಾಮದೇವ್ರ ಬೆಟ್ಟ. ನೀವು ಬನ್ನಿ, ವಿಸಿಟ್ ಮಾಡಿ.
ಚೆನ್ನಾಗಿರುತ್ತೆ, ವಿಸಿಟ್ ಮಾಡಿ ಎಲ್ಲ. ಇಲ್ಲ, ಅಲ್ಲಿ ಒಂದು ಮೂರು ಜನ, ಅಲ್ಲೂ ಇನ್ನೊಬ್ಬ ನಮ್ಮಿತ್ತು ಅಲ್ಲೂ ಹೋಗಿದ್ದಾನೆ ಮುಂದೆ. ಇಲ್ಲೊಂದು ಮೂರು ಜನ ಹೋಗ್ತಾ ಇದ್ವಿ.
ಅವನು ಅಲ್ಲಿ ಹೋಗೋಣ.
ಅಲ್ಲಿ ಓಡ್ತಾ ಇದ್ದಾನೆ ಮಿತ್ತು ಹೋಗಿ. ಏನು ಇದ್ವಿ, ಏನಾಯ್ತದ್ವಿ? ಅವನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಮುಂದೆ ಮುಂದೆ ಓಡ್ತಾ ಇದ್ದಾನೆ. ಇರೋ, ಹೋಗ್ಬೇಡ ಮಿತ್ತು. ಏ ಮಿತ್ತು.
ರಾಮದೇವರ ಬೆಟ್ಟ ಫಾರೆಸ್ಟ್ ನೋಡ್ರಿ ಹೇಗಿದೆ, ಚೆನ್ನಾಗಿದೆ ಅಲ್ವಾ? ಸೂಪರ್ ಇದೆ ನೋಡಿ. ಇನ್ನು ಮುಂದೆ ತೋರಿಸ್ತೀನಿ, ನೋಡ್ತಾ ಇರ್ರಿ.
ಅದ್ವಿ, ಇಲ್ಲಿ ನೋಡಿ ಇಲ್ಲಿ. ಸಾಕಾಗೋಗಿದೆ ಅಂತೆ ನಮ್ಮ ಅದ್ವಿಕ್, ಈಗಾಗಲೇ ನಡೆಯೋಕ್ಕಾಗ್ತಾ ಇಲ್ಲ. ಅಳ್ತಾ ಇದ್ದಾಳೆ, ಎತ್ಕೊಳ್ರಿ ಅಂತ. ಸಿಟ್ಬಂದ್ಬಿಡ್ರಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಕುಡಿಯೋದು ನೀರು ಇವರು, ಬ್ಯಾಗ್ ಓಡಿಸಿರೋದು ನಮಗೆ.
ಮಿತ್ತು ಹತ್ತವನೆ ಮೇಲಕ್ಕೆ.
ನಮ್ಮ ಮಿತ್ತು ಇರೋ ಬರೋ ಪ್ರಯೋಗ ಎಲ್ಲ ಮಾಡ್ತಾವನೆ. ಏನು ಆ್ಯಕ್ಷನ್ ಕೊಡ್ತಾವನು ಅಂದರೆ.
ಅದ್ವಿಕಾ, ಬೀಳ್ತೀಯ ನೀನು? ಅಲ್ಲಿ ಹೆಂಗತ್ತಿ ಈಗ? ರೀಲ್ಸ್ ಮಾಡ್ತಾವ್ರೆ. ಇಲ್ಲಿ ಇವರು ಜೋಕಾಲಿ ಆಡ್ತಾವ್ರೆ ಚಿಕ್ಕ ಹುಡುಗರ ಥರ. ಅವನು ಅಲ್ಲಿ ಹೋಗಿದ್ದಾನೆ. ಅಲ್ಲೊಂದಿಬ್ರು, ಅಲ್ಲೊಬ್ರು ಇದ್ದಾರೆ. ಸೂಪರ್ ಇದೆ.
ಕೆಳಗಡೆ ಆಟ ಆಡೋಕ್ಕೆ ಅಥವಾ ಚಿಕ್ಕ ಹುಡುಗರಿಗೆ ಮಾತ್ರ ಚೆನ್ನಾಗಿದೆ ಪ್ಲೇಸ್ ಎಲ್ಲ. ಈ ಜೋಕಾಲಿ, ಸಣ್ಣ ಸಣ್ಣ ಐಟಮ್ ಎಲ್ಲ ಚೆನ್ನಾಗಿದ್ದಾವೆ ಕೆಳಗಡೆ.
ಇದು ಎಂಟ್ರೆನ್ಸ್, ಬೆಟ್ಟ ಹತ್ತಕ್ಕೆ ದಾರಿ ಇದು. ದೇವಸ್ಥಾನಕ್ಕೆ ಬೆಟ್ಟ ಹತ್ತೋದು. ಎಲ್ಲಿ? ಫಸ್ಟ್ ಲೈನ್ ಲಾಸ್ಟ್ ಲೈನಾ?
ನೀ ಬಂದ್ರ ನೀ ಬಂದ.
ಹಾಂ, ಓಕೆ, ಆಯ್ತು, ಅಲ್ಲಿ ಹೋಗೋಣ. ಇಷ್ಟು ಪ್ಲೇಸ್ ಇದಾವೆ ಇದರಲ್ಲಿ. ನಮ್ಮಿತು ಇಲ್ಲಿ ಅಲ್ಲಿ ಹೋಗೋಣ ಅಂತ ಹೇಳ್ತಾ ಇದ್ದಾನೆ ಲಾಸ್ಟಲ್ಲಿ, ಫಸ್ಟ್ ಲೈನ್ ಲಾಸ್ಟ್ ಲಾಸ್ಟ್.
ಒಂದು ಬೆಟ್ಟ ಅಪ್ಪ.
ದೇವರಿಗೆ ಕೈ ಮುಗಿದು ಈಗ ಮೇಲಕ್ಕೆ ಹತ್ತಾ ಇರೋದು.
ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಮೆಟ್ಲು ಹತ್ತಾ ಇದ್ದೀವಿ.
ಇವ್ರು ಈಗಲೇ ಸುಸ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಸಿಕ್ಕಾಪಟ್ಟೆ ಟಫ್ ಐತೆ.
1000 ಮೆಟ್ಲದ ಮಿತ್ತು ಹತ್ಬೇಕು. ಓಡ್ಬಾ, ಓಡ್ಬಾ. ಅದ್ವಿಕಾ ಫಸ್ಟ್. ಓಕೆ, ನೀನು ಅದ್ವಿಕಾ, ನೀನು ಫಸ್ಟಾ? ಕೊಡು, ಬ್ಯಾಗ್ ಕೊಡು. ಎಲ್ಲ ಸುಸ್ತಾಗ್ಬಿಡ್ತು ಮೇಲಿಂದ ಅಲ್ಲಿಂದ ಇಲ್ಲಿ ಅಷ್ಟು ಮಾತಾಡ್ತಿ ಸುಸ್ತಾಗೋಯ್ತು, ಸಾಕಾಗೋಯ್ತು. ನೀರು ಕುಡಿಯೋಣ, ಫುಲ್ ನೀರು ಹಿಡ್ಕೆ ಬಿಚ್ಕೊಡ್ಬೇಕಾ? ಹಿಡ್ಕೊ, ಬಿಚ್ಕೊಡೋದು. ಬರ್ಬೇಕು ಬೇಗ ಹತ್ಕೊಂತ. ಅವಾಗಿಂದ ಹತ್ಕೊಂಡ್ ಬರ್ತಿದ್ರೆ ಅವ್ರು ಹತ್ಕೊಳಕ್ ಆಗ್ತಿಲ್ಲ, ಸಾಕಾಗ್ಬಿಟ್ಟಿದೆ ಅಂತ, ಅವಾಗಲೇ ಸುಸ್ತಾಗ್ಬಿಟ್ಟಿದೆ ಅಂತಾರೆ. ಗೀತಮ್ಮ, ಹೆಂಗಿದೆ ಲೈಫು?
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ವಾಯ್ಸ್ ಬರ್ತಾ ಇಲ್ಲ ಯಾಕೆ? ವಾಯ್ಸ್ ಬರ್ತಾ
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
This is selfie time. Selfie ತಕ್ಕೊಂತವ್ರೆ ಎಲ್ಲ. ಇಲ್ಲಿ ಬಂದಿದ್ರು ಅವಾಗಲೇ.
ಎಷ್ಟು ಹತ್ತಿದ್ರೂ ಮುಗಿತಾ ಇಲ್ಲ ಮೆಟ್ಲು, ಸಾಕಾಗೋಗುತ್ತೆ. ಸಿಕ್ಕಾಪಟ್ಟೆ ಟಫ್ ಇದ್ದಾವೆ ಮೆಟ್ಲು.
ನಾನೇ ಜಂಪ್ ಹಂಗಿದ್ದೀನಿ. ದೊಡ್ಡ ಮಾವಿನ ಮರ, ಹಣ್ಣೆಲ್ಲ ಕೆಳಗಡೆ ಬಿದ್ದು ಎಲ್ಲ
ನಿನ್ನೆ ಯಾರು ವಿಡಿಯೋ ಮಾಡ್ತಿದಾರ? ಬಾ ಅಲ್ಲಿ ಕುತ್ಕೊಂಡ್ ಬಾ.
ಹಣ್ಣೆಲ್ಲ ಕೆಳಗೆ ಬಿದ್ದು ಮೊಳಕೆ ಬಂದು ಚಿಗುರು ಬಂದು ಎಲ್ಲ ಗಿಡ. ಎಲ್ಲ ಮಾವಿನ ಗಿಡ. ಇನ್ನೂ ಐತೆ. ಈ ಸೆಂಟ್ರಲ್ ಬಂದಮೇಲೆ ಇಲ್ಲೊಂದು ದೇವಸ್ಥಾನ ಐತೆ, ಅಭಯ ಆಂಜನೇಯ ಸ್ವಾಮಿ. ಎಲ್ಲ ಸುಸ್ತಾಗ್ಬಿಡತ್ತೆ.
Hello guys.
ಈ ಹುಡುಗಿ ವಿಡಿಯೋ ಮಾಡಕ್ ಬಿಡ್ತಾ ಇಲ್ಲ, ನಾನು ಹಿಡ್ಕೊಂಡ್ಬಿಡುತ್ತಾಳೆ.
ಬಾರ, ಇಲ್ಲೇನ್ ಜಂಪ್ ಮಾಡೋಣ ಬೇಡ,
ಅಲ್ಲೇನು ಮಾಡಕ್ ಹೋಗ್ತೀಯ?
ಅಲ್ಲಿಗೆ ಹೋಗೋಣ.
ಅಲ್ಲಿಗೆ ಬಾ, ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟ್ ಆಮೇಲೆ ಈ ದೇವಸ್ಥಾನಕ್ಕೆ ಬರೋಣ. ಸೂಪರ್ ಪ್ಲೇಸ್, ಚೆನ್ನಾಗಿದೆ ಪ್ಲೇಸ್ ಇದು. ಮೋಸ್ಟ್ಲಿ ದಾಸೋಹ ಅನ್ನಿಸ್ತಾರೆ ಅನ್ಸುತ್ತೆ.
ಪ್ರೀತ
ಮಿತ್ತು ಓ ಬಂದ. ಪ್ರಸಾದ ಎಲ್ಲ ಇರುತ್ತೆ ನಿಂದ ಅದೇ ಟೈಮಲ್ಲಿ.
ದೇವಸ್ಥಾನ ಒಳಗಡೆ ತೋರ್ಸೋಕ್ಕಾಗಲಿಲ್ಲ, ವೀಡಿಯೋ ಮಾಡೋಂಗಿಲ್ಲ ದೇವಸ್ಥಾನದಲ್ಲಿ ಒಳಗಡೆ, ಹಂಗಾಗಿ ತೋರ್ಸೋಕ್ಕಾಗಲಿಲ್ಲ. ಇದು ಪ್ರಸಾದ ಕೊಡ್ತಾ ಇದ್ದಾರೆ, ಪ್ರಸಾದ ತಗೊಳ್ತಾ ನೆಕ್ಸ್ಟ್ ಮತ್ತೆ ಮೇಲತ್ತನ.
ಬೇಚಿರ್ತದೆ ತಿನ್ನಮೆ. ಸೂಪರ್ ಇರ್ತದೆ.
ಎಲ್ಲ ಪ್ರಸಾದ ಕೊಡ್ತವ್ರೆ, ಪ್ರಸಾದ ತಿಂತಾ ಇದ್ವಿ. ಪ್ರಸಾದ ಸೂಪರ್ ಇರುತ್ತೆ, ಪ್ರಸಾದ ಮಾತ್ರ. ಪ್ರಸಾದ ಹೆಂಗಿದೆ? ಚೆನ್ನಾಗಿದೆಯಾ?
ಅದಕ್ಕೆ ಸೂಪರ್ ಅಂತ ಹೇಳಬೇಕಾ?
ಈಗ ತಾನೇ ಜಸ್ಟ್ ಊಟ ಆಯಿತು ಪ್ರಸಾದ. ಈಗ ಮೇಲೆ ಹತ್ತುತ್ತಾ ಇದ್ವಿ. ಮೇಲೆ ಹತ್ತಕ್ಕೆ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಮೇಲೆ ಹತ್ತಾ ಇರೋದೇ ಈಗ. ರೋಡು ಸಿಕ್ಕಾಪಟ್ಟೆ ಟಫ್ ಇದೆ. ಬನ್ನಿ ಬನ್ನಿ ಮಕ್ಕಳೇ. ಇಲ್ಲಿ ನೋಡಿ, ನೋಡಕ್ಕೆ ಹಿಂಗೆ ಕಾಣಿಸ್ತೈತೆ ಮಾತ್ರ ಸೈಕ್ ಆಗೈತೆ ಪ್ಲೇಸ್. ಪ್ಲೇಸ್ ಮಾತ್ರ ಸೈಕ್ ಆಗೈತೆ. ವಾವ್. ಹ್ಞೂ
ಇಲ್ಲಿ ನೋಡು, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಕ್ಕೆ.
ಹ್ಞೂ, ನಡಿ ಅದ್ವಿ.
ಇಲ್ಲಿ ಅಮ್ಮ, ಬ್ಯೂಟಿಫುಲ್ ಸೀನರಿ.
ಬ್ಯೂಟಿಫುಲ್.
ಅಲ್ಲಿ ನಾನು ಫೋಟೋ ತೆಗ್ಸ್ಕೊಂಡೆ.
ಯಾರ ಜೊತೆ?
ಅಪ್ಪ. ಅವರಲ್ಲೋದ್ರು?
ವಾವ್, ಸಿಕ್ಕಾಪಟ್ಟೆ ಸೈಕ್.
ಸೂಪರ್ ಮಾತ್ರ ಸೈಕ್ ಆಗೈತೆ, ಪ್ಲೇಸ್ ಮಾತ್ರ ಸೈಕ್ ಆಗೈತೆ.
ಬಂದೆ.
ನಮ್ಮ ತೆಗಿಯಮ್ಮ, ಬರೀ ವಿಡಿಯೋ ಮಾಡೋದು ಆಗೇ ಬಿಡ್ತು.
ಅದು ಹುಷಾರು ಹುಷಾರು ಹೋಗು ನಿಧಾನಕ್ಕೆ. ಸಿಕ್ಕಾಪಟ್ಟೆ ಟಫು, ಮೆಟ್ಲಲ್ಲೇ ಓಲು ಗುಹೆ.
ಹೌದಾ? ಇತಮ್ಮ, ಏನು ಅಲ್ಲಿ ಹೋಗ್ತಿದ್ದೀ? ಇಲ್ಲಿ ಹೊಡ್ದಾ ಇಲ್ಲ?
ಪ್ಲೇಸ್ ಮಾತ್ರ ಸೂಪರ್ ಇದೆ.
ಹೆಂಗಿದೆ ಅಲ್ವಾ ದಾರಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಬಾ, ಬೇರೆ ಇಲ್ಲ ಬಾ. ಈ ಕಡೆ ಒಂದು ಬೆಟ್ಟ ಇದೆ, ಈ ಕಡೆ ಹೋಗೋಣ ನಾವು. ನೀನು ಆಯ್ತಲ್ಲ, ತೋರಿಸ್ಕೊಂಡಲ್ಲ ಆಗ್ಲೇ. ಹ್ಞೂ, ನಡೀತಾ ಮೇಲೆ ಹೋಗಿ. ಮುಳ್ಳಿದಾವೆ ಆ ಕಡೆ ಸೈಡಲ್ಲಿ. ನಿಧಾನಕ್ಕೆ ಹೋಗು. ವಾ, ಲಾಸ್ಟ್ ಫೈನಲ್. ಈಗ ಮೇಲೆ ಹತ್ಬೇಕು ಬೆಟ್ಟದ ಮೇಲೆ. ಕಷ್ಟ ಆಗುತ್ತೆ ಹತ್ತಕ್ಕೆ ಅನ್ಸುತ್ತೆ.
ಕಷ್ಟ ಆಗಲ್ಲ, ಮೆಟ್ಲು ಇರ್ತೈತಲ್ಲಿ.
ಹೌದಾ? ಹೆಂಗಿರುತ್ತೆ ಮೆಟ್ಲು?
ನೋಡಿ, ನಾವ್ ಹತ್ತೀವಿ ಆಲ್ರೆಡಿ.
ಹೌದಾ?
ಮಿಥುನ್ ಹತ್ತಿದ್ದ.
ಯಾವಾಗ ಇರ್ತಿದ್ರಿ?
ಅವಾಗ ಹತ್ತಕ್ಕೆ ಎರಡು ಸ್ಟೆಪ್ಸ್ ಇತ್ತು ಅಲ್ಲಿ.
ಹಾಂ.
ತಕೊಂಡ್ ಭಯ.
ಹತ್ತಿದ್ದಾ?
ಹತ್ತಿದ್ವಿ ನಾವು.
ಮೇಲೆ ಏನಿದೆ? ಅಲ್ಲ, ಮೇಲೆ ಹತ್ತಿದ ಮೇಲೆ ಏನೈತೆ?
ಅಲ್ಲಿ ಫೋಟೋ.
ಹಾಂ, ಏನೈತೆ?
ಸ್ಟೆಪ್ಸ್ ಇರ್ತವೆ. ಮತ್ತೆ ಅಮ್ಮ, ನಾನು ಹೋಗ್ತೀನಿ.
ಇಲ್ಲಿ ಹತ್ಬೇಕೀಗ.
ನೀನು ಏನಂದೇಳಿ ಹುಷಾರಿಲ್ಲ, ನಾನು ಎಲ್ಲಿಗೂ ಬರಂಗಿಲ್ಲ ಅಂತ ನಾನು ಹೇಳಿಲ್ಲ ನಾನು.
ಇದು.
ಚಿಕ್ಕಮ್ಮ, ಅಲ್ಲಿ ಆ ಥರ ಸ್ಟೆಪ್ಸ್ ಹತ್ಬೇಕು.
ಅಲ್ಲಿ ಹತ್ಬೇಕೀಗ ಇಲ್ಲಿಂದ.
ಓ, ಇಲ್ಲೇ ಅವ್ರಿಗೆ ಬಂದ್ಬಿಟ್ಟು ಇವಾಗಲೇ. ಇಲ್ಲ.
ಸ್ಲಿಪ್ಪರ್ ಇಟ್ ಹಾಕಿ.
ಇಲ್ಲ, ಹತ್ತಕ್ಕಾಗಲ್ಲ. ಅಪ್ಪ ಬಾ.
ಅನಿ, ನನ್ನ ಫೋನ್ ಇತ್ತು. ಮಿತು, ಮಿತು, ಒಂದ್ ನಿಮಿಷ ವೇಟ್ ಮಾಡಿ.
ಏ ಇರ.
ಮಿತು, ಅನಿ, ಅನಿ, ಪ್ಲೀಸ್.
ಏ ಮಿತು, ಇರ. ಅದಕ್ಕೆ ನಾ ಯಾರನ್ನೊಬ್ರು ಹಿಡ್ಕೋಬೇಕಿಲ್ಲ ಇಲ್ಲ.
ಮಿತು, ಸುಮ್ಮನೆ ಹೋಗ್ಬಿಟ್ರೆ.
ಹ್ಞೂ.
ಫುಲ್ ಟಫ್ ಇದೆ ಬಾಯ್ಸ್. ಹತ್ಬೇಕು, ಕಷ್ಟಪಟ್ಟು ಹತ್ಬೇಕು, ಹತ್ತಾ ಇದ್ದಾರೆ. ಹೆಂಗಿದೆ ಟಫು ಅಬ್ಬಾ. ಕಷ್ಟ ಇದೆ ಸಿಕ್ಕಾಪಟ್ಟೆ. ಹೆಂಗಿದೆ ನೋಡಿ.
ಏನಂದರೆ ಈ ಮೆಟ್ಲು ಹತ್ತಾ ಇದೀವಲ್ಲ, ಇದೇ ಹೈಯೆಸ್ಟು ಟಫ್ ಇರೋದು ಜಾಸ್ತಿ.
Jam, full jam. Tough ಇದೆ ಬಾಯ್ಸ್ ಸಿಕ್ಕಾಪಟ್ಟೆ. ವ್ಯೂ ಮಾತ್ರ ಸೈಕಾಗೈತೆ, ಸೂಪರ್ ವ್ಯೂ. ಇದು ಹತ್ತಕ್ಕೆ ಸಿಕ್ಕಾಪಟ್ಟೆ ಕಷ್ಟ.
ಒಂದ್ಸತಿ ಬಂದರೆ ಆಗೋಯ್ತು, ಒಂದ್ಸತಿ ಹತ್ತಿದ್ವಿ ಅಂದರೆ ಮತ್ತೆ ಭಯ ಅನ್ಸಲ್ಲ. ಫಸ್ಟ್ ಟೈಮ್ ಬಂದರೆ ಮಾತ್ರ ನೋಡಿದ್ರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ.
Finally got it.
ಏ, ಯಾರು ಜಿಪ್ ಓಪನ್ ಮಾಡಿದ್ದ?
ಫೈನಲ್ ಮೇಲೆ ಹತ್ತಿದ್ವಿ. ಅಭಿಕಾ, ಫೈನಲಿ ಮೇಲೆ ಹತ್ತಿದ್ವಿ. ಹಾಂ, ಆ ಕಡೆ ಒಂಬರಿ. ಹಾಂ.
ಫೈನಲಿ ಮೇಲೆ ಹತ್ತಿದ್ಬಿಟ್ಟಿವಿ.
ಹೋಗು, ನೋಡ್ಕೊಂಬೋಗು. ಫಸ್ಟ್ ನೀನು ನೋಡ್ಕೊಂಬರ್ತೀಯಾ? ನೋಡು, ಅದು ನೀರದು ಕಾಣಿಸ್ತಾ ಇಲ್ಲ ನಿಂಗೆ. ನೀರದು ಪಾಚಿ ಕಟ್ಟಿ.
ಅದು ನೀರದು ಪಾಚಿ ಕಟ್ಟೈತೆ, ಮಳೆ ನೀರು. ಹೇಳಿದ್ರೆ ಕೇಳ್ತಾ ಇಲ್ಲ, ಹೋಗಲ್ಲ ಹೋಗಲ್ಲ ಅಂತ ಕೆಳಗಡೆ ಹೋಗಿದ್ದೆ. ಈ ಡೌನಲ್ಲಿ, ಈ ಡೌನಿಗೆ ಹೋಗಿದ್ದು.
ಮೇಲೆ ಮಾತ್ರ ಸೂಪರ್ ಇದೆ ಪ್ಲೇಸ್, ವ್ಯೂ ಮಾತ್ರ ಚೆನ್ನಾಗಿದೆ ನೋಡೋಕ್ಕೆ, ಸಖತ್ತಾಗೈತೆ.
ಬಂದ
ಅನಿಲ್ ಕುಮಾರ್ ಬನ್ನಿ ಮುಂದೆ. ಇಲ್ಲಿ ಸಾಹಸಗಳು ಎದಕ್ ಮಾಡ್ತಾ ಇದ್ದೀನಿ ನನಗೆ ಅರ್ಥ ಆಯ್ತಾ ಇಲ್ಲ.
ಬಾವುಟ ಹಾರ್ತಾ ಇದೆ ನಮ್ಮ ಕರ್ನಾಟಕ ಬಾವುಟ ಮೇಲೆ.
ಮನೆ ಒಂದೇ ಒಂದು ಇಲ್ಲ ಪ್ಲೀಸ್,
ಬೇಡ, ಇಂಥ ಸಾಹಸಗಳು ಯಾಕೆ ಮಾಡ್ತಿದ್ಯಾ? ಇಂಥ ಸಾಹಸಗಳು ಯಾಕೆ ಮಾಡ್ತಿದ್ಯ? ಬೇಡ.
ಪುರುಷ ಒಂದೇ ಒಂದು ಫೋಟೋ ತೆಗಿಬೋದು.
ಹೋಗ್ ನಿಂತ್ಕೊ, ಹೋಗ, ಫೋಟೋ ತೆಗಿತಾನೆ.
ತೆಗಿ.
ನಂದು ಫುಲ್ ಆಗ್ಬಿಡ, ವೀಡಿಯೋ ಬೇಕಾದ್ರೆ ಮಾಡ್ತೀನಿ.
ಹಾ, ಫುಲ್ ಆಗೈತೆ ಬಿಡು.
ವಿಡಿಯೋ ವಿಡಿಯೋ ಕಟ್ ಮಾಡಿ ಫೋಟೋ ತೆಗಿ.
ಇಲ್ಲಿಂದ ಸಾಕು.
ಬಾಪಿ ಇವೆಲ್ಲ
ಇವರು ತಾಯಿ ಮಗ ರೀಲ್ಸ್ ಮಾಡ್ತವ್ರೆ ಮಾಡ್ತವ್ರೆ, ನೋಡೋಕ್ಕಾಗ್ತಾ ಇಲ್ಲ ನನಗಂತೂ. ಸಿಕ್ಕಾಪಟ್ಟೆ ರೀಲ್ಸ್ ಮಾಡ್ತಾರೆ.
ಮಾಡ್ತಾ ಇರೋದೀಗ
ಆಯ್ತು, ಎಲ್ಲ ಮುಗೀತು, ಎಲ್ಲ ಸುತ್ತಾಡಿದ್ವಿ. ಈಗ ಮನೆ ಕಡೆ ನಮ್ಮ ಪಯಣ ಮನೆ ಕಡೆಗೆ.
ನಮ್ಮ ಪಯಣ.
ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Okay friends, bye.